ನಮಸ್ತೆ. ಇವತ್ತು ಹುಣ್ಣಿಮೆಯ ಆಚರಣೆ ಮತ್ತು ಅದರ ಉಪಯೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತು ಪವರ್ಫುಲ್ ಬುದ್ಧ ಪೂರ್ಣಿಮೆ ಆಗಿರೋದ್ರಿಂದ ನಾವು ಈ ದಿನ ನಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ತುಂಬ ಸುಲಭವಾಗಿ ಈಡೇರಿಸ್ಕೊಳ್ಳಬಹುದಾಗಿದೆ. ಮೊದಲಿಗೆ ಈ ಹುಣ್ಣಿಮೆಯನ್ನು 3 ದಿನಗಳ ಕಾಲ ಆಚರಣೆ ಮಾಡಬಹುದಾಗಿದೆ. ಹುಣ್ಣಿಮೆಯ ಹಿಂದಿನ ದಿನ, ಹುಣ್ಣಿಮೆಯ ದಿನ, ಹುಣ್ಣಿಮೆಯ ಮುಂದಿನ ದಿನ, ಅಂದರೆ ಹುಣ್ಣಿಮೆಯ ನೆಕ್ಸ್ಟ್ ಡೇ. ಈ 3 ದಿನ ತುಂಬಾ ಪವರ್ಫುಲ್ ಡೇ ಆಗಿರುತ್ತದೆ. ನೀವೇನೇ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡಬೇಕು ಅಂದರೂ ಈ ದಿನ ನೀವು ಶುರು ಮಾಡೋದ್ರಿಂದ 100% ನೀವೇನು ಅಂದುಕೊಂಡಿರ್ತೀರ ಅದು ಬೇಗನೆ ಮ್ಯಾನಿಫೆಸ್ಟ್ ಆಗುತ್ತೆ. ನೀವು ಈ ದಿನ ಹೊಸ್ದಾಗಿ ಏನಾದರೂ 555 ಟೆಕ್ನಿಕ್ ಇರ್ಬೋದು, 111 ಟೆಕ್ನಿಕ್ ಇರ್ಬೋದು, ಇಲ್ಲ 222 ಟೆಕ್ನಿಕ್ ಇರ್ಬೋದು, ಏನೇ ಇರ್ಬೋದು, ಇಲ್ಲ ಏಂಜಲ್ಸ್ಗೆ ಲೆಟರ್ ಬರೆಯೋದಿರ್ಬೋದು, ನೀವು ಯೂನಿವರ್ಸ್ ಲೆಟರ್ ಬರೆಯೋದಿರ್ಬೋದು, ಇಲ್ಲ ವಾಟರ್ ಬಾಟಲ್ ಟೆಕ್ನಿಕ್ ಇರ್ಬೋದು. ಹೀಗೆ ಏನೇ ನೀವು ಹೊಸ್ದಾಗಿ ಸ್ಟಾರ್ಟ್ ಮಾಡ್ತೀನಿ ಅಂದರೂ ಅದನ್ನು ಇವತ್ತು ಶುರು ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಇನ್ನೂ ಒಂದು ಮಾಡ್ಬೋದಾಗಿದೆ. ಒಂದು ವಾಟರ್ ಬಾಟಲ್ಗೆ ಸಾಲ್ಟನ್ನು ಹಾಕಿ ಅದರಲ್ಲಿ ನಿಮ್ಮ ವಿಷ್ ಏನಿದೆ ಅದೇನಾರು ಆಗಿರ್ಬೋದು, ಇಲ್ಲ ನಿಮ್ಮ ಬಾಯ್ ಫ್ರೆಂಡ್ ನಿಮ್ಮ ಹತ್ರ ಮಾತಾಡ್ತಿಲ್ಲ ಅಂದರೆ ಅವ್ರ ಹೆಸ್ರನ್ನು ಕೂಡ ಬರೆದಾಕ್ಬೋದು, ಇಲ್ಲ ನಿಮಗೆ ಏನೋ ಕೆಲಸ ಆಗಬೇಕು ಅಂತಂದರೆ ಅದ್ರ ಕೆಲಸದ ಬಗ್ಗೆನೂ ಬರೆದಾಕ್ಬೋದು. ನಿಮ್ಮ ವಿಶ್ ಇಂಥದಕ್ಕೆ ಅಂತ ಅಲ್ಲ, ಏನೇ ವಿಶ್ ಇದ್ರೂ ಅದು ಪಾಸಿಟಿವ್ ಆಗಿ ಆ ಬಾಟಲ್ಗೆ ಬರೆದಾಕಿ ಫಸ್ಟು ಆ ಬಾಟಲ್ಗೆ ಸಾಲ್ಟ್ ಹಾಕಬೇಕಾಗುತ್ತೆ. ಆ ನೀರಿಗೆ ಯಾವ್ದಾದ್ರು ಆಗಿರ್ಬೋದು ಬಾಟಲು, ಪ್ಲಾಸ್ಟಿಕ್ ಆದ್ರೂ ತೆಗೆದುಕೊಳ್ಳಿ, ನೀವು ಗಾಜಿಂದಾದರೂ ತಗೊಳ್ಳಿ. ಗಾಜಿಂದು ಬಾಟಲ್ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಇಲ್ಲ ಅಂದರೆ ಏನೂ ಸಮಸ್ಯೆ ಇಲ್ಲ, ಪ್ಲಾಸ್ಟಿಕ್ ಬಾಟಲ್ನೇ ತೊಗೊಳ್ಳಿ. ಆ ಬಾಟಲ್ಗೆ ಫಸ್ಟು ನೀರು ತುಂಬಿಸ್ಕೊಂಡು ಆಮೇಲೆ ಅದಕ್ಕೆ ಸಾಲ್ಟ್ ಹಾಕಿ, ಸಾಲ್ಟ್ ಹಾಕಿದ ನಂತರ ನೀವೇನು ನಿಮ್ಮ ವಿಶ್ ಆಗಬೇಕಿದೆ ಅದು ಆಗಿದೆ ಅಂತ ಬರೆದು ಆ ಬಾಟಲ್ಗೆ ಅದನ್ನು ನಿಮ್ಮ ಕಡೆ ಆದಂತೆ 3 ಫೋಲ್ಡ್ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಆ ಬಾಟಲ್ಗೆ ಅದನ್ನು ಹಾಕಿ, ಹಾಕ್ಬಿಟ್ಟು ನೀವು ಚೆನ್ನಾಗಿ ಶೇಕ್ ಮಾಡಬೇಕಾಗುತ್ತೆ. ಶೇಕ್ ಮಾಡಬೇಕಾದ್ರೆ ನಿಮ್ಮ ಇಂಟೆನ್ಷನ್ ಹೇಳಬೇಕು ಬಾಟಲ್ಗೆ, ನನಗೆ ಆ ಕೆಲಸ ಆಗಿದೆ, ನೀವೇನು ಅಂದ್ಕೊಂಡು ಹಾಕಿರ್ತೀರ ಆ ಕೆಲಸ ಆಗಿದೆ ಅಂತ ಹೇಳಿ ಒಂದು 2-3 ನಿಮಿಷ ವಾಟರ್ ಬಾಟಲ್ನ ಶೇಕ್ ಮಾಡಿ ಅದನ್ನು ಒಂದು ಯಾರೂ ನೋಡದೇ ಇರೋ ಜಾಗದಲ್ಲಿ, ಯಾರ ಕೈಗೂ ಸಿಗದೇ ಇರೋ ಜಾಗದಲ್ಲಿ ಇಟ್ಟು ಮರುದಿನ ಅದನ್ನು ನೀವು ಎಲ್ಲೂ ಯಾರೂ ತಿರುಗಾಡದೇ ಇರುವಂಥ ಜಾಗದಲ್ಲಿ ಆ ನೀರನ್ನ ಚೆಲ್ಲಿಬಿಡ್ಬೋದು. ಇಲ್ಲ ಈ ವಾಟರ್ ಬಾಟಲ್ ಟೆಕ್ನಿಕ್ನ ನೀವು 3 ದಿನ ಕೂಡ ಮಾಡ್ಬೋದು. ನೀವು 3 ದಿನ ಕೂಡ ಪ್ರತಿದಿನವೂ ನಿಮ್ಮ ವಿಶ್ನ ಬಾಟಲ್ಗೆ ಹೇಳಿ ಶೇಕ್ ಮಾಡ್ತಾ ಮೂರನೇ ದಿನಕ್ಕೆ ಆ ನೀರನ್ನ ನೀವು ವಿಸರ್ಜನೆ ಮಾಡ್ಬೋದಾಗಿದೆ. ಈ ಟೆಕ್ನಿಕ್ಕು ತುಂಬಾ ಪವರ್ಫುಲ್ ಟೆಕ್ನಿಕ್ ಆಗಿದೆ. ಇವತ್ತು ಇದನ್ನು ನೀವು ಟ್ರೈ ಮಾಡಿ, 100% ರಿಸಲ್ಟ್ ಕೊಡುತ್ತೆ. ಒಂದು ವಾರ 15 ದಿನದಲ್ಲೇ ರಿಸಲ್ಟ್ ಬರುವಂಥ ಟೆಕ್ನಿಕ್ಕು ಇದು. ತುಂಬ ಜನಕ್ಕೆ ಈ ಟೆಕ್ನಿಕ್ ವರ್ಕ್ ಆಗಿದೆ. ನನಗೂ ಕೂಡ ಈ ಟೆಕ್ನಿಕ್ಕು ತುಂಬ ಸಲ ವರ್ಕ್ ಆಗಿದೆ. ನಾನು ತುಂಬ ಸಲ ಈ ಟೆಕ್ನಿಕ್ನ ಬಳಸ್ಕೊತೀನಿ. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಲೂ ನಾನು ಈ ಟೆಕ್ನಿಕ್ನ ಮಾಡ್ತೀನಿ. ನೀವು ಮಾಡಿ, ಇದು ರಿಸಲ್ಟ್ ಬೇಗನೆ ಸಿಗುತ್ತೆ ಅಂತ ಹೇಳ್ತೀನಿ. ಇವತ್ತು ಮೆಡಿಟೇಷನ್ ಮಾಡೋದ್ರು ತುಂಬ ಒಳ್ಳೆಯದು. ಇವತ್ತಂತೂ ಮೆಡಿಟೇಷನ್ ಮಾಡೋದನ್ನು ಮರಿಬೇಡಿ. ಮನೆಯಲ್ಲಿ ಆದಷ್ಟು ಇವತ್ತು ಹಸುವಿನ ಗಂಜಲ, ಕಲ್ಲುಪ್ಪು, ಅರಿಶಿಣ ಹಾಕಿ ಮನೆ ಒರೆಸಿ, ನೆಗೆಟಿವನ್ನು ಮನೆಯಲ್ಲಿರೋ ನೆಗೆಟಿವ್ ಎಲ್ಲ ತೆಗೆದಾಕಿ, ಮತ್ತು ನೀವು ಸ್ನಾನ ಮಾಡೋ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಹಾಕೊಂಡು ಸ್ನಾನ ಮಾಡಿ. ನಿಮ್ಮ ಹತ್ರ ಏನಾದರೂ ಪಿಂಕ್ ಸಾಲ್ಟ್, ಹಿಮಾಲಯ ಸಾಲ್ಟ್ ಅಂತಾರೆ, ಅದೇನಾದರೂ ಇದ್ದರೆ ಅದರಲ್ಲಿ ಸ್ನಾನ ಮಾಡಿದ್ರೆ ಇನ್ನೂ ಒಳ್ಳೆಯದು. ತುಂಬ ಎಫೆಕ್ಟಿವ್ ಆಗಿ ಪಿಂಕ್ ಸಾಲ್ಟು ನೆಗೆಟಿವ್ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈ ದಿನ ತುಂಬ ಪವರ್ಫುಲ್ ಆಗಿರೋದ್ರಿಂದ ನೀವೆಲ್ಲ ಈ ದಿನವನ್ನು ಚೆನ್ನಾಗಿ ಬಳಸ್ಕೊಳ್ಳಿ, ನಿಮ್ಮ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕಿಗೆ ಬಳಸ್ಕೊಳ್ಳಿ ಅಂತ ಹೇಳ್ತೀನಿ. ಇಷ್ಟು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.